ಆರತಿಯ ಮಹತ್ವ ಪ್ರತಿಯೊಬ್ಬರಿಗೂ ತಿಳಿದ ಹಾಗೆ ಈ ಮಂಗಳಾರತಿಯನ್ನ ದೇವಸ್ಥಾನಗಳಲ್ಲಿ ಅಥವಾ ಮನೆಗಳಲ್ಲಿ ಪೂಜೆ ಪುನಸ್ಕಾರ ನಡೆಯುವ ಸಮಯದಲ್ಲಿ ಶಾಂತಿಯ ಸ್ವರೂಪವಾಗಿ ದೇವರಿಗೆ ಆರತಿಯನ್ನ ಮಾಡುತ್ತಾರೆ. ತದನಂತರ ಆರತಿಯನ್ನ ಭಕ್ತಿಯಿಂದ ಕೈಗಳಿಂದ ತೆಗೆದುಕೊಂಡು ತಲೆಯ ಮೇಲೆ ಮತ್ತು ಕಣ್ಣಿಗೆ ಹೊತ್ತಿಕೊಳ್ಳುವುದು ಸಾಮಾನ್ಯ. ಆದರೆ ಈ ಆರತಿಯನ್ನ ಯಾವ ರೀತಿಯಲ್ಲಿ ಸ್ವೀಕಾರ ಮಾಡಬೇಕೆಂಬುದು ಬಹುತೇಕರಿಗೆ ತಿಳಿದಿಲ್ಲ. ಹಿಂದೂ ಶಾಸ್ತ್ರದ ಪ್ರಕಾರ ಆರತಿಯನ್ನ ಎರಡು ಕೈಗಳಿಂದ ತೆಗೆದುಕೊಳ್ಳುವುದು ತಪ್ಪು ಎಂದು ಹೇಳಲಾಗುತ್ತದೆ. ಸ್ಕಂದ ಪುರಾಣಗಳಲ್ಲಿ ಉಲ್ಲೇಖ ಮಾಡಿದಂತೆ ಹಾಗೂ ವರಹದೇವರು ತಿಳಿಸಿರುವ ಪ್ರಕಾರ ಮಂಗಳಾರತಿಯನ್ನ ಒಂದೇ ಕೈಯಿಂದ ತೆಗೆದುಕೊಳ್ಳುವುದು ಶ್ರೇಷ್ಠ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಹಿಂದೂ ಪುರಾಣದಲ್ಲಿ ಒಂದು ಶ್ಲೋಕವೂ ಕೂಡ ಇದೆ. ಅದೇನೆಂದರೆ, ಆರ್ತಿರ್ಕ್ಯ ಗ್ರಹಣೆ ಕಾಲೇ ಏಕಹಸ್ತೇನ ಯೋಜಯೇತ್ ಯದಿ ಹಸ್ತ ದ್ವಯೇನೈವ ಮಮ ದ್ರೋಹಿನ ಸಂಶಯ. ಇದರ ಅರ್ಥ, ಮಂಗಳಾರತಿಯನ್ನು ಎರಡು ಕೈಗಳಿಂದ ಸ್ವೀಕಾರ ಮಾಡಬಾರದು. ಆರತಿಯನ್ನ ಬಲ ಕೈಯಿಂದ ಮಾತ್ರ ತೆಗೆದುಕೊಳ್ಳಬೇಕು. ಈ ವಿಷಯವನ್ನ ವರಹಾದೇವರು ತನ್ನ ಪತ್ನಿಗೆ ತಿಳಿಸುತ್ತಾರೆ. ಹಾಗಿದ್ದರೆ ಆರತಿಯನ್ನು ತೆಗೆದುಕೊಳ್ಳುವ ಸರಿಯಾದ ಕ್ರಮವು ಯಾವುದು ಎನ್ನುವ ಪ್ರಶ್ನೆ ನಿಮಗೆಲ್ಲ ಕಾಡುತ್ತಿರುತ್ತದೆ. ಹೌದು, ಮಂಗಳಾರತಿಯನ್ನ ಬಲಗೈಯಿಂದ ಶಾಂತವಾಗಿ ಉರಿಯುವ ದೀಪದ ಮೇಲಿನಿಂದ ತೆಗೆದುಕೊಂಡು ಮೊದಲು ಅದನ್ನು ತಲೆಯ ಮೇಲೆ ಸ್ಪರ್ಶಿಸಿ, ನಂತರ ಹೃದಯ ಭಾಗಕ್ಕೆ, ಆಮೇಲೆ ನಾಭಿಯ ಎಡಭಾಗದಲ್ಲಿ ಮಂಗಳಾರತಿಯನ್ನು ತೆಗೆದುಕೊಳ್ಳಬೇಕು. ಈ ರೀತಿ ಮಾಡುವುದರ ಹಿಂದೆಯೂ ಕೂಡ ಒಂದು ಆಧ್ಯಾತ್ಮಿಕ ಅರ್ಥವಿದೆ. ಶಿರದಲ್ಲಿರುವ ಅಮೃತವನ್ನ ಹೃದಯಕ್ಕೆ ತಂದು ಹೃದಯದಲ್ಲಿರುವ ಅಗ್ನಿಯನ್ನ ನಾಭಿಯ ಎಡಭಾಗದಲ್ಲಿ ಇರುವ ಪಾಪಪುರುಷನಲ್ಲಿ ಸುಡಬೇಕು ಎನ್ನುವುದು. ಆ ರೀತಿ ಮಾಡಿದರೆ ನಮ್ಮ ದೇಹವು ಕೂಡ ಶುದ್ಧಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಮನೆಯಲ್ಲಿ ಆಗಲಿ ಅಥವಾ ದೇವಸ್ಥಾನದಲ್ಲಾಗಲಿ ಮಂಗಳಾರತಿಯನ್ನ ಮಾಡುವಾಗ ಓಂ ಆಕಾರ ಬರುವ ರೀತಿಯಲ್ಲಿ ನಮ್ಮ ಕೈಯನ್ನ ತಿರುಗಿಸಬೇಕು. ಹಾಗೆ ಆರತಿಯನ್ನ ನಮ್ಮ ಎಡಭಾಗದಿಂದ ಶುರು ಮಾಡಿ ಬಲಭಾಗದವರೆಗೆ ತರಬೇಕು. ಮೊದಲು ದೇವರದ ಪಾದಗಳಿಗೆ ನಾಲ್ಕು ಬಾರಿ ಆರತಿಯನ್ನ ಮಾಡಬೇಕು. ನಂತರ ನಾಭಿಯ ಬಳಿ ಎರಡು ಬಾರಿ ಆರತಿಯನ್ನ ಮಾಡಬೇಕು. ತದನಂತರ ಮುಖದ ಬಳಿ ಒಂದು ಬಾರಿ ಆರತಿಯನ್ನ ಮಾಡಬೇಕು. ಆ ನಂತರ ಮೂರ್ತಿಯ ಬಳಿ ಏಳು ಬಾರಿ ಮಂಗಳಾರತಿಯನ್ನ ವೃತ್ತಾಕಾರದಲ್ಲಿ ಆರತಿಯನ್ನ ಬೆಳಗಬೇಕು. ಇದೆಲ್ಲ ಆದ ನಂತರ ಆರತಿಯ ತಟ್ಟೆಯ ನಾಲ್ಕು ಕಡೆ ನೀರನ್ನ ಪ್ರೋಕ್ಷಿಸಬೇಕು. ಇದು ಎಲ್ಲ ಆದ ನಂತರವೇ ಆರತಿಯು ಶಾಂತವಾಗುತ್ತದೆ. ಮಂಗಳಾರತಿಯನ್ನ ಮಾಡುವ ಸಮಯದಲ್ಲಿ ಆರತಿಯನ್ನ ನಾವು ನೋಡೋದರಿಂದ ಏಕಾಗ್ರತೆ ಸಿದ್ಧಿಸುವುದಲ್ಲದೆ ನಮ್ಮ ಬಲ ಅಂಗೈಯಿಂದ ಆರತಿಯ ಶಾಖವು ಬಡಿಯುವ ತನಕ ಹಿಡಿದರೆ ಅದು ಅಂಗೈ ಮೂಲಕ ಪ್ರವೇಶವಾಗಿ ನರವ್ಯೂಹವು ಹೆಚ್ಚು ಕ್ರಿಯಾಶೀಲವಾಗುತ್ತದೆ. ದಂಡ ಪುರಾಣಗಳ ಪ್ರಕಾರ ಆರತಿಗೆ ಮಹತ್ವವಾದ ಸ್ಥಾನಮಾನವಿದೆ. ಪೂಜೆಯ ಹೋಮ ಹವನಗಳಲ್ಲಿ ಕೊನೆಯಲ್ಲಿ ಮಾಡುವ ದೀಪದ ಆರತಿಯು ಒಂದು ಶಾಂತಿಯ ಸಂಕೇತವಾಗಿರುತ್ತದೆ. ಆರತಿ ಮಾಡುವಾಗ ಎಷ್ಟು ಶ್ರದ್ಧಾ ಭಕ್ತಿಯಿಂದ ಮಾಡುತ್ತೇವೆಯೋ ಅಷ್ಟೇ ಪ್ರತಿಫಲ ನಮಗೆ ದೊರಕುತ್ತದೆ. ಆ ಸಮಯದಲ್ಲಿ ನಮ್ಮನ್ನ ಆವರಿಸುತ್ತದೆ. ಪೂಜೆ ಪುನಸ್ಕಾರ ಮಾಡುವ ಸಮಯದಲ್ಲಿ ಭಗವಂತನ ಶಕ್ತಿ ಅಪಾರವಾಗಿರುತ್ತದೆ. ಆ ಸಂದರ್ಭದಲ್ಲಿ ಮಂಗಳಾರತಿಯನ್ನ ಭಗವಂತನಿಗೆ ಸಮರ್ಪಿಸಿದರೆ ಆಗ ಭಗವಂತನ ಶಕ್ತಿ ಕೂಡ ಹೆಚ್ಚು ವೃದ್ಧಿಯಾಗುತ್ತದೆ. ಯಾವುದೇ ರೀತಿಯ ಪೂಜೆ ಪುನಸ್ಕಾರ ವಿಧಿವಿಧಾನಗಳು ತಿಳಿಯದಿದ್ದರೂ ಕೂಡ ಆರತಿಯನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದರೆ ದೇವರು ಪ್ರಸನ್ನನಾಗಿ ಆ ಪೂಜೆಯ ಅರ್ಪಣೆಯನ್ನ ಸ್ವೀಕರಿಸುತ್ತಾನೆ ಎಂದು ಸ್ಕಂದ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತ.